ಎಂತಾಯ್ತಾ ನಿನಗೆ? ಎಂತ
ಶ್ವಾಸ ಹೋಗಿ ನೀರು ಕೊಡಬಾರ್ದು,
ಎಂತ ಸೊಬಗಿಯು
ಉಸ್ಲಿ ಸಿಗ್ತದೆ
ಎಲ್ಲಿ ಸಿಗ್ತದೆ?
ಉಸ್ಲಿಗೆ.
ಉಸಿರಿಗೆ ಸಿಗ್ತದೆ.
ಹಾ, ಏನಂತ?
ಏನು ಚಂದವೋ, ಏನು ಅಂದವೋ, ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಎಳ್ಳೆಂತು ನ್ಯೂನ್ಯತೆ ಇಲ್ಲದಿರುವಂತಹ ಸೌಂದರ್ಯ.
ಆಹಾ, ಹೌದಪ್ಪ.
ಇಂಥದ್ದೊಂದು ರೂಪದ ರಾಶಿಯನ್ನು ಈ ಕಾಡು ಗರ್ಭದಲ್ಲಿ ಕಾಡ್ತೇನೆ ಅನ್ನುವಂಥ ನಿರೀಕ್ಷೆಯು ನನಗಿರಲಿಲ್ಲ.
ಹಾ, ನಿಜವಾಗಿ ಹೌದು.
ಅನಿರೀಕ್ಷಿತವಾದಂತಹ ಈ ಸೊಬಗು, ಈ ಚಲುವಿಕೆ, ಆಹಾ, ಎಷ್ಟು ಮನಸ್ಸಿಗೆ ತಂಪು.
ಹಾ ಹಾ, ಹೌದಪ್ಪ. ತಂಪು ತಂಪಿಲ್ದಿರಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ ಆಗಿತ್ತು, ತಂಪಿರ್ಲಿಕ್ಕಾಗಿ ಇಷ್ಟ ಆಯ್ತು.
ಪ್ರಪಂಚ ಅಲ್ವಾ? ಪ್ರಪಂಚವನ್ನ ಬೆಳಗುವಂತವ ಭಗವಾನ್ ಭಾಸ್ಕರ.
ಹಾ, ಭಾಸ್ಕರ.
ಅವ ಪ್ರಪಂಚವನ್ನ ಬೆಳಗ್ತಾನೆ.
ಓ, ಆ ಭಾಸ್ಕರ ಹಾಗೆ ಅವ.
ಹಗಲಿನ ಹೊತ್ತಿನಲ್ಲಿ ಅವ ಬೆಳಗಿದ್ರೆ, ರಾತ್ರಿಯ ಹೊತ್ತಿನಲ್ಲಿ ಚಂದ್ರ ಬೆಳಗ್ತಾ.
ಹಾ, ಸೂರ್ಯ ಬೆಳಗ್ತಾ ಚಂದ್ರ.
ಏ, ಆ ಚಂದ್ರನ ಕಾಂತಿ ಪೃಥ್ವಿಗೆ ಹೇಗೆ ತಂಪನ್ನು ನೀಡ್ತದೋ, ಇವಳ ಮುಖಾರವಿಂದದ ತೇಜಸ್ಸು, ಓಜಸ್ಸು, ವರ್ಚಸ್ಸುಗಳು ನನ್ನ ಮನಸ್ಸಿಗಷ್ಟು ಸಮಾಧಾನವನ್ನು ತಂದದ್ದು ಸುಳ್ಳಲ್ಲ.
ಹಾ ಹಾ, ಹೌದು ಹೌದು, ನಿಜವಾಗಿ ಇವಳೇ ಎಷ್ಟು ಚಂದ.
ಎಂತ ಸೊಬಗ, ಏನು ಬೆಡಗಿಯ. ಹ,
ಇವಳ ಅಮ್ಮ ಹೇಗಿರ್ಬಹುದು,
ಅಲ್ಲ,
ಇವಳು ಅಜ್ಜಿ ಹೇಗಿರ್ಬಹುದು.
ನಿಂಗ ಅಂತದ್ದೇ ಬಾಯಿಗೆ ಸಿಕ್ಸಾಯುವುದಲ್ಲ.
ಅಲ್ವೇ, ತಪ್ಪಲ್ಲ ಅದು, ಮಾತೇ ಉಂಟು.
ಯಾಕೆ? ಏನು?
ತಂದೆ ತಾಯಿ ಚಂದ ಇದ್ರೆ ಮಕ್ಕಳು ಚಂದ ಆಗ್ತಾರೆ ಅಂತ.
ಓ, ಬಳ್ಳಿಯಂತೆ.
ಆ ಬಳ್ಳಿಯಂತೆ ಕಾಯಿ, ಸೀರೆಯಂತೆ ನೂಲು, ನಾಯಿಯಂತೆ ಬಾಲ,
ಆ ನೋಡ್ರೆ ಗೊತ್ತಾಯ್ತು ಅಂದ್ರೆ ಯಾರ್ದೋ ಗೊತ್ತಾಗಬೇಡ, ಒಳ್ಳೊಳ್ಳೆ ಶಬ್ದ.
ಕೊನೆ ಕಾರ ಇರಲಿ ಅಂತ.
ಹಾಗೆ ಇವಳ ಅಮ್ಮ ಸುಗರ್ಭೆ ಅನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ, ಇವಳು ಇವಳು ಎತ್ತಂತ ಅಮ್ಮನ ಹೊಟ್ಟೆ ಹೊಟ್ಟೆ ಅಲ್ಲ ಅದು, ಕೊಪ್ಪರಿಗೆ ಹಂಡಿಯ ಅಲ್ಲ, ಬಚ್ಚಲ ಮನೆ ಹಂಡೆಯ.
ಮತ್ತೆ ಛೇ, ಏ,
ನೀ ಹೇಳಿದಾಗ ಸುಗರ್ಭೆ ಪುಣ್ಯಗರ್ಭೆ.
ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ ಅಂತ ಬ್ರಹ್ಮಕರ್ಣ
ಇವಳ ಅಪ್ಪ ಅಪ್ಪನೇ ಅಲ್ಲ ಅವ, ಬ್ರಹ್ಮರಕಸ್ನ ಅಲ್ಲ, ಪುಣ್ಯಾತ್ಮ.
ಮತ್ತೆ ಹಾ, ನಿಜವಾಗಿ ಹೇಳ, ಇವಳ ಕುರಿತಾಗಿ ಹೇಳುವುದಕ್ಕೆ ಅಲ್ಲ, ಇವಳನ್ನು ಹೊಗಳುವುದಕ್ಕೆ ಒಂದು ನಾಲಿಗೆ ಸಾಲದು.
ಹಾ ಹ್ಮ್ ಆ ಹೌದು, ಮಾಶೇಷ ಸಿಗುವುದಿಲ್ಲ, ನಾವೇ ಹೇಳ್ಬೇಕೀಗ.
ಆದಿಶೇಷ ಅವನ ಹಾಗೆ ಸಾವಿರ ನಾಲಿಗೆಗಳು ನನಗಿಲ್ಲ.
ಹೌದು, ಇಲ್ಲ.
ನಿಜವಾಗಿ ಇವಳ ಸೌಂದರ್ಯ ಎನ್ನುವುದು ಯಾರು ಮೆಚ್ಚಿಕೊಳ್ಳಲೇಬೇಕು.
ಹಾ, ಹೌದು.
ಅದಕ್ಕಾಗಿ ಹೇಳಿದ್ದಲ್ವೇ ನಾನು, ಎಂತ ಸೊಬಗೆಯು, ಎಂತ ಬೆಡಗಿಯು.
ಹಾ ಹಾ, ಎಂತ ಬಡಗಿಯೋ
ಬಡಗಿ ಅಂತ ಹೇಳು, ಬಡಗಿ ಅಲ್ವೋ ಬೆಡಗಿಯು.
ಬೆಡ್ಡಗಿ. ಹಾ ಹಾ, ಕೋಳಿ ಕಣ್ಣೆಯು.
ಕಾಳಿದಾಸನ ಅದೇ ಹೇಳುದು, ಕಾಳಿದಾಸನ ಕಾವ್ಯ ಕನ್ಯೆಯು.
ಹಾ, ಕಾವ್ಯ ಕನ್ನೆ, ಶೀಲೆ ದೇವಡಿಗರ ಕನ್ನೆಯು.
ಹೌದಪ್ಪ, ಶೀಲೆ ಸ್ವರ್ಗದ ಅವ್ರೆಲ್ಲಿ ಬಂದ್ರು?
ಹಾಗೆಯಪ್ಪ,
ದೇವಕನ್ಯೆಯು.
ದೇವಡಿಗರು ದೇವರೆಲ್ಲ ಒಂದೇಯ.
ಹುಳಿಯ ನೀವು ಅಂತ ಎಲ್ಲದೂ ಒಂದೇ ಅಂತ. ಅದಲ್ಲ, ನಿಜವಾಗಿ ಇವಳ ಸೌಂದರ್ಯ ಎನ್ನುವುದು ಅಷ್ಟು ಚಂದ.
ಹಾ
ಏ, ಸತ್ಯ ಹೇಳ, ಪಟ್ಟ ಏರುವ ಮೊದಲಾಗಿ ಪಟ್ಟದರಸೆಯನ್ನು ಕಟ್ಟಿಕೊಳ್ಳಬೇಕಾದದ್ದು ಶಿಷ್ಟಾಚಾರವಾದ್ರು
ಹಾ, ಹೇಳ. ಪಟ್ಟಮೈರವನ್ನು ಪಟ್ಟ ಮಹಿಷಾಸುರಿಯನ್ನು ಕಟ್ಟಿಕೊಂಡು
ಮಹಿಷಾಸುರಿ ನೀ ಕಟ್ಕೊ ತಿರ್ಕೊ, ಯಾರು ಕೊಂಬಿರ್ತದ.
ಯಾಕೆ? ಮಹಿಷಾಸುರಿಯೇ ಸರಿ.
ಯಾಕೆ?
ಮಹಿಷಾಸುರ ಹೇಳುವುದು ಯಾರಿಗೆ?
ಗಂಡು.
ಗಂಡು.
ಹೌದು,
ಹೆಣ್ಣೆ ಸುರಿ ಆಗ್ಬೇಕಲ್ಲ.
ಈಗ ನಾನು ಮಹಿಷಾಸುರ ಆದ್ರೂ ಹೌದಲ್ಲ, ಹಾಗೆ ಹ, ಪಟ್ಟ ಮಹಿಷಿ
ಹಾ, ಅಲ್ಲ, ಅದು ಉದಾಹರಣೆ ಹೇಳಿದ್ದ. ಮಹಿಷಿ ಮಹಿಷಾಸುರಿ ಹೇಳ್ರಿ ಅಂತ ತಪ್ಪು.
ಅದು ಅಸುರರಾದ್ರೆ ಮಾತ್ರ ಸುರಿ.
ಹಾ, ಹಸುರಾದ್ರೆ ಸುರಿ.
ಎಂತ ಸೊಬಗು ನಿಜವಾಗಿ ಹೇಳುವ ಕುರಿತಾಗಿ.
ಹಾ ಹಾ ಹಾ
ಆದ್ರೆ ಒಂದು, ನಾನು ಇದುವರೆಗೆ ಮದುವೆ ಆಗ್ಲಿಲ್ಲ.
ನಾನು ಆಗ್ಲಿಲ್ಲ.
ಹೆಣ್ಮಕ್ಕಳಲ್ಲಿ ಮಾತಾಡಿ ನನಗೆ ಅಭ್ಯಾಸವೇ ಇಲ್ಲ.
ಹಾ, ನಂಗೆ ಅದೇ ಕೆಲಸ ಅಲ್ಲ, ಹೇಳ ಹೇಳ, ನಂಗದೇ ಕೆಲಸ ನೋಡು.
ಹಾಗಲ್ಲ, ಅದಲ್ವಾ?
ಹಾ, ನಮ್ಮ ಹತ್ರ ಹೆಣ್ಮಕ್ಳು ಮಾತಾಡ್ಲಿಕ್ಕೆ ಬರುದಿಲ್ಲ.
ಅಂದ್ರೆ ನಾನು ಇಲ್ಲಿಗೆ ಬರ್ ಸುಮ್ಮನೆ ಹಾಗಲ್ಲ. ಅಂದ್ರೆ ನಿನ್ನನ್ನು ಕರೆದುಕೊಂಡು ಬಂದದ್ದು ಯಾಕೆ?
ಹಾ
ಯಾವುದೇ ಹೊಸತ ವಿಶೇಷತೆ ಕಂಡ್ರು ಚರ್ಚಿಸುವುದಕ್ಕಾಗಿ ಬೇಕೆನ್ನುವ ಹಾಗೆ.
ಹಾ, ಚರ್ಚೆ ಮಾಡ್ಲಿಕ್ಕೆ. ಹೌದೌದೌದು.
ಏ ಒಂದು ಕೆಲಸ ಮಾಡಲ್ಲ, ಅವಳಲ್ಲಿ ಮಾತಾಡಬೇಕೆನ್ನುವಂತ ಹಂಬಲ.
ಹಾ, ಹಾಡ
ಮಾತಾಡ್ಲಿಕ್ಕೆ ಬರುವುದಿಲ್ಲ, ಹೇಗೆ ಮಾತಾಡುವುದ?
ಎಂತ ಮತ್ತೆ ಅಭ್ಯಾಸ ಮಾಡ್ಕೊಳ್ಬೇಕದಲ್ಲ. ಈಗ ನಮ್ಗೆಲ್ಲ ಬಂದೇ ಮಾಡುದಲ್ಲ, ಅಭ್ಯಾಸ ಮಾಡ್ಕೊಳ್ಬೇಕು.
ಹಾ,
ಹಾ, ಎಲ್ಲವೂ ಹಾಗೆ, ಎಲ್ಲ ಹುಟ್ಟೆ ಯಾವುದು ಬರುವುದಿಲ್ಲ.
ಅಂದ್ರೆ ಈಗ ಹಾಗಿದ್ರೆ ಮಾತಾಡಿಸ್ಲಾ?
ನಿಂಗೆ ಬೇರೆ ಬೇರೆ ವಿಷಯ ಎಲ್ಲ ಗೊತ್ತಾಗ್ತದೆ, ಗೊತ್ತಾಗುದಿಲ್ವಾ?
ಅಂದ್ರೆ ನೀನು ನಾನು ನಿನ್ನನ್ನೇ ಅಲ್ವಾ ಎಲ್ಲ ಚರ್ಚಿಸುವುದು?
ಅದೇ ಅದೇ ಹೇಳಿದ್ದು, ಬೇರೆ ಬೇರೆ ವಿಷಯ ಹೆಚ್ಚು ಮಾಡ್ತೀಯಲ್ಲ.
ಆದ್ರೆ ಈ ವಿಚಾರ ಗೊತ್ತಿಲ್ಲ.
ಈ ವಿಷಯ ನೀನು ಪ್ರಯತ್ನ ಮಾಡ, ತಪ್ಪನ್ನ ನಾ ಹೇಳ್ಕೊಡ್ತೇನೆ, ಹಾಗಲ್ಲ ಹೀಗೆ ಅಂತೇಳಿ.
ಹೌದಾ? ಹಾ, ಮಾತಾಡಿಸ್ತೆ.
ನೀ ಶುರು ಮಾಡು. ಹಾ, ನೀ ಶುರು ಮಾಡು.
ಹಾ, ವಾ ಹೆಣ್ಣೆ,
ಹಾ, ಅಡ ನೀನ ಸಾಲಕ್ಕೆ ಏನಂತ ವಸೂಲಿ ಮಾಡ್ದಾಗ ಉಂಟು. ಕೊಡ್ತೇ ಇಲ್ವಾ? ಎಷ್ಟು ಕೊಡ್ಲಿಕ್ಕೆ ಉಂಟು ಅವಳು ಅವಳು ನಿಂಗೆ?
ಇವತ್ತು ಪ್ರಥಮ ಪರಿಚಯ
ಮತ್ತೆ ಆಗ ನಿಂತದ್ದೇ ಹೆಚ್ಚು ಅವಳ.
ಅಲ್ಲ, ಕೇಳಲಿಲ್ಲ ಅಂತ ನಾನು ದೊಡ್ಡಕ್ಕೆ ಮಾತಾಡ್ತೇನೆ.
ಕೇಳಿ ಅದು ಕೆಪ್ಪು ಅವಳ ಕಿವುಡಿಯ.
ತೊಂದ್ರೆ ಇಲ್ಲ.
ಮೆಲ್ಲ ಮಾತಾಡ್ಬೇಕು. ಹೆಣ್ಣು ಮಕ್ಕಳು ಮೃದು, ಅವ್ರ ಮನಸ್ಸು ಹೂವಿನಂತ ಮನಸ್ಸು, ಮೈ ಮೃದುವಾದ ಮೈ, ಮನಸ್ಸು ಮೃದು, ಮೃದುವಾಗಿ ಮಾತಾಡ್ಬೇಕಪ್ಪ.
ಹಾ, ಒಂದಿಷ್ಟು ಮೊದಲೇ ಹೇಳಲಿಕ್ಕೆ ಆಗುದಿಲ್ಲ
ನೋಡುವ ನೀ ಹೇಗೆ ಮಾತಾಡ್ತೇ ನೋಡುವ, ನಿಂಗೆಲ್ಲ ಎಲ್ಲಿ ಗೊತ್ತು ನೋಡ್ದೆ. ಹ ಆಹಾ, ಏನ್ ಚಂದ ಇದು. ನೀನು ಕೆಲಸ ಮಾಡೋ, ಏ ಕಲಿಸ್ಲಿಕ್ಕೆ ಹೋಗು ಮಕ್ಕಳಿಗೆ, ಅಂತ ಮಕ್ಕಳಿದ್ರೆ ಕಲಿಸ್ಲಿಕ್ಕೆ ಹೋಗು. ಎಂತ ಅವಳ ಭಾಷೆ ಬರುದಿಲ್ಲ ಅವಳಿಗೆ.
ಅಲ್ಲ, ನಿಮ್ಮ ಮೆಲ್ಲ ಮಾತಾಡುವಂತ.
ಮೆಲ್ಲ ತೀರಾ ಕೇಳು, ಕೇಳುವಾಗ ಮಾತಾಡು ಮಾರಾಯ.
ಓ ಹಾಗೆ.
ಹಾ, ತೀರಾ ದೊಡ್ಡದು ಅಲ್ಲ, ಸೀರಾ ಸಣ್ಣವೂ ಅಲ್ಲ, ಮಧ್ಯಮ ಇರಲಿ.
ಹಾ, ತಾರಕವೂ ಅಲ್ಲ.
ತಾರಕ್ರಿ ಬೇಡ.
ಹಾ, ಇದು ಮಧ್ಯ
ಹಾ, ಮಧ್ಯಮಕ್ಕ ಅಕ್ಕ, ಮಧ್ಯಕ್ಕ.
ಮಧ್ಯಕ್ಕೆ ಅಕ್ಕ. ಓ ಹೆಣ್ಣೆ,
ಹಾ, ಇದೆ ಒಂದ್ ಸೇರಿ ಒಂದ್ ಹೊಡೆದ ಗೊತ್ತಿಲ್ಲ ಅಂತ ಮಾರಾಯ, ನಿಂಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಮತ್ತೆ ಏನಿಲ್ಲ ಮತ್ತೆ.
ನಮ್ಮಿಂದ ಯಾವ ಕಾಲಕ್ಕೂ ಯಾವ ಸಮಯಕ್ಕೂ ನಮ್ಮಿಂದ ನಿಮ್ಗೆ ಅಪಾಯ ಆಗ್ಲಿಕ್ಕಿಲ್ಲ.
ನಾವು ಇಲ್ಲಿವರೆಗೆ ಯಾರಿಗೂ ಅಪಾಯ ಮಾಡಿದವರೇ ಅಲ್ಲ, ನಾವು ಅಪಾಯ ಆದವರೇ ಅಲ್ಲ ಇಲ್ಲಿವರೆಗೆ.
ನಾವು ನಾವು ಭಯೋತ್ಪಾದಕರಲ್ಲ.
ನಾವೆಲ್ಲೂ ತಿರ್ಗ ತಿರುಗುದಿಲ್ಲ.
ಹೇಳು, ನಾಳೆಗೆ ಯುದ್ಧ ಸಾರ್ತರು ಸಾರ್ದೆ ನಾನು.
ನಾನು ತಯಾರಿದ್ದೆ.
ಹಾಗೆ ನಿನ್ನ ಕುರಿತಾಗಿ ಕೇಳುವಂತ ಹಂಬಲ ನನಗೆ.
ಹಾ
ಕಾಡಿನಲ್ಲಿ ಸಖಿಗಡಗಳನ್ನ ಕೂಡಿಕೊಂಡು ಬರ್ತಾ ಇದ್ದಿ, ನಿನ್ನ ಕುರಿತಾಗಿ ಕೇಳಬೇಕು.
ಹಾ.
ನೀನ್ ಯಾರು, ನಿನ್ನ ಹೆಸರೇನು, ನಿನ್ನ ಪೂರ್ವ ವಿವರ ಪ್ರವರ ಎಲ್ಲವನ್ನ ಹೇಳ್ತೀಯ, ಆಲಿಸಬೇಕು.
ತುಂಗ ವಿಕ್ರಮಿ ಸುಗುಣಶೀಲ.